Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಆ, ಹಲ್ಲಿಗೆ ಹಲ್ಲು ಉಜ್ಜಲಿಕ್ಕೆ ಹೇಳಿ ಒಂದು ಪೌಡರ್ ಮಾಡಿದೆ ಫ್ರೆಂಡ್ಸ್. ನಾನು ಮಾಡೋಕ್ಕೋ ಕಾರಣ ಇಷ್ಟೇ ಫ್ರೆಂಡ್ಸ್, ಹಲ್ಲೆಲ್ಲ ನಂಗೆ ಸ್ವಲ್ಪ ಜುಮ್ ಜುಮ್ ಆಗ್ತಾ ಇತ್ತು. ಯಾವ್ಯಾವ ಪೇಸ್ಟ್ ಚೇಂಜ್ ಮಾಡಿದೆ, ಅದರೆಲ್ಲ ಸಮ ಇಲ್ಲೇ ಇಲ್ಲ. ಕಾಂಬಂಗಾರ ಅಂತೇಳಿ ನನ್ನದೇ ಒಂದು ಪ್ರಾಡಕ್ಟ್ ಇದೆಲ್ಲ ಮಿಕ್ಸ್ ಮಾಡಿ ಒಂದು ಮಾಡಿದೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹದಿನೈದು ಇಪ್ಪತ್ತು ದಿವಸ ನಾನು ಟ್ರೈ ಮಾಡಿದೆ. ತುಂಬ ಅಂದರೆ ಹಲ್ಲು ಜುಮ್ ಜುಮ್ ಹೋಯಿತು, ಮತ್ತು ನಿಜ ಎಲ್ಲ ನೋವೆಲ್ಲ ಹೋಯಿತು, ವರ್ಷ ಆಗುವಾಗೆಲ್ಲ ಬರ್ತದೆ ಅದೆಲ್ಲ ಹೋಯಿತು. ಮತ್ತು ನಾಲಿಗೆ ಸಹ ನೋಡಿ ಮಧ್ಯರಾತ್ರಿ ಎಲ್ಲ ಒಂಥರ ದಪ್ಪ ದಪ್ಪ ಆಗುತ್ತೆ, ಅದೆಲ್ಲ ಸಹ ಹೋಯ್ತು ಫ್ರೆಂಡ್ಸ್. ಇದ್ರ ಎರಡು ಹೊತ್ತು ನಾನು ಇದರಲ್ಲೇ ಉಜ್ಜೋದು. ನಿಮ್ಗೆ ಒಂಥರ ಕೆಲವರಿಗೆಲ್ಲ ಡೌಟ್ ಇದ್ದರೆ ಬೆಳಿಗ್ಗೆ ಎದ್ದು ಕೂಡ ಒಂದು ಪೇಸ್ಟೆಲ್ಲ ಉಜ್ಜೋದು, ರಾತ್ರಿ ಇದರಲ್ಲಿ ಉಜ್ಜಿ ಅಂದ್ಕೊಂಡ್ರೆ ನಮ್ಮ ಬಾಯಿ ಹೈ ಕ್ಲಾಸ್ ಒಂದು ಫ್ರೆಶ್ ಆಗಿ ಮತ್ತು ಹಲ್ಲು ಹಲ್ಲಿದೇನು ಆ ನಿಜ ನೋವು ಏನಿರುವುದಿಲ್ಲ ಹೇಳಿ ನನಗೆ ಅನಿಸಿತ್ತು ಫ್ರೆಂಡ್ಸ್. ಹಾಗೆ ಈಗ ಎಂತಕ್ಕೂ ಕಲ್ಪನಾ ಅವ್ರಿಗೆ ಒಂದು ಕೊಟ್ಟಿದ್ದೆ ನಾನು, ಅವ್ರು ಎಂತ ಹೇಳ್ತಾರೆ ನೋಡುವ. ಬಾಯಿ ಸಹ ಒಂಥರ ಪರಿಮಳ ತುಂಬ ಅಂದರೆ ತುಂಬ ಲೈಕ್ ಫ್ರೆಂಡ್ಸ್. ಏನೋ ಒಂದು ನಮ್ಮ ಖುಷಿ ಆಗುತ್ತೆ ಇದು ಹಾಕಿ ಉಜ್ಜಿದ್ರೆ ಹಲ್ಲು. ಹಾಗೆ ಒಂದ್ಸಲ ಟ್ರೈ ಕಲ್ಪನಾ ಅವ್ರು ಎಂತ ಹೇಳ್ತಾರೆ ಆಮೇಲೆ ನೋಡಿ ನಾನು ಫೀಡ್ಬ್ಯಾಕ್ ಹಾಕ್ತೆ ಫ್ರೆಂಡ್ಸ್, ಆಗ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ಡ್ರೈ ಹೊಡಿಯನ್ನು ಸೀದಾ ಬ್ರಷ್ ಮುಡ್ಸಿ ಹಚ್ಕೊಂಡ್ರೆ ಲಾಕಿ ಆಗ್ತಿಲ್ಲ ಫ್ರೆಂಡ್ಸ್. ಅದನ್ನ ಈ ಕಡೆ ಹೀಗೆ ಹಾಕೊಂಡು ಹೀಗೆ ಒಂಚೂರು ಮಿಕ್ಸ್ ಮಾಡ್ಕೊಂಡು ನೋಡಿ, ಹೀಗೆ ಮಾಡಿ ಹೀಗೆ ತೆಗೆದು ಹಚ್ಕೊಂಡ್ರೆ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ಹೊಡಿಯಲ್ಲಿ ಖಂಡಿತ ಉಜ್ಜಬೇಡಿ, ಅದು ಉಂಡೆ ಉಂಡಾಗಿ ನಮಗೆ ಖುಷಿ ಆಗ್ತೇ ಇಲ್ಲ. ಹೀಗೆ ಮಾಡಿ ಸ್ವಲ್ಪ ರಾತ್ರಿ ಎಲ್ಲ ಹೇಗೋ ಮಲ್ಗು ಮೊದಲಲ್ಲ ಒಂಚೂರು ಆರಾಮ್ಸೆ ಎಲ್ಲ ಬದಿ ತಿಕ್ಕಿ ಒಂದು ಎರಡು ಒಂದು ನಿಮಿಷ ಒಂಚೂರು ತಿಕ್ಕುತ್ತಾ ಇರ್ಬೇಕು ಫ್ರೆಂಡ್ಸ್, ಆಗಲೇ ನಮ್ಗೆ ಅದರ ಪ್ರಯೋಜನ ಸಿಕ್ಕುದು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.